ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬಡಕುಂದ್ರಿ ಗ್ರಾಮದ ಶಿಕ್ಷಕರಾದ ಎಚ್ಎಲ್ ಪೂಜೇರಿ ಗುರುಗಳು ಹೊಸೂರು ತೋಟದ ಶಾಲೆಯಲ್ಲಿ ಸತತ 30 ವರ್ಷಗಳು ಸೇವೆಗೆ ಇಂದು ನಿವೃತ್ತಿಯನ್ನು ಹೊಂದಿದರು. ಈ ಬೀಳ್ಕೊಡುಗೆ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ಸಮಾರಂಭಕ್ಕೆ ಆಗಮಿಸಿದ ಹುಕ್ಕೇರಿಯ ಶ್ರೀಮಠದ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳು ಆಗಮಿಸಿ ಈ ಸಂದರ್ಭದಲ್ಲಿ ಹಿತನುಡಿಗಳನ್ನು ನುಡಿದರು. ನಂತರ ಮಾತನಾಡಿದ ಮಾಜಿ ಸಂಸದರು ಹಾಗೂ ಮಾಜಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ರಮೇಶ್ ಕತ್ತಿಯವರು ಕೂಡ ಈ ಸಂದರ್ಭದಲ್ಲಿ ಶಿಕ್ಷಕರ ಬಗ್ಗೆ ಗುಣಗಾನ ಮಾಡಿ, ನಿಮ್ಮ ನಿವೃತ್ತಿ ಜೀವನ ಸಮಾಜಮುಖಿ ಚಿಂತನೆಗಳಿಗೆ ದಾರಿದೀಪವಾಗಲಿ ಎಂದು ಮಾತನಾಡಿದ ಮಾಜಿ ಸಂಸದರು ರಮೇಶ್ ಕತ್ತಿ, ನಂತರ ಮಾತನಾಡಿದ ನಿವೃತ್ತಿ ಹೊಂದಿರುವ ಶಿಕ್ಷಕ ಎಚ್ಎಲ್ ಪೂಜೇರಿ, 30 ವರ್ಷಗಳ ಕಾಲ ಸದಾ ಸೇವೆಯನ್ನು ಸಲ್ಲಿಸಿ ಶಾಲೆಯ ಸಹ ಶಿಕ್ಷಕರೊಂದಿಗೆ ಶಾಲೆಯ ಬಗ್ಗೆ ಕಾಳಜಿಪೂರ್ವಕ ವಹಿಸಿ ಹಾಗೂ ಗ್ರಾಮಸ್ಥರೊಂದಿಗೆ ಸಹಾಯ ಸಹಕಾರದೊಂದಿಗೆ ನನ್ನ ಸುದೀರ್ಘ 30 ವರ್ಷಗಳ ಕಾಲ ಸೇವೆ ಇದೇ ಶಾಲೆಯಲ್ಲಿ ಕಳೆದಿದ್ದೇನೆ ಎಂದು ಈ ಸಂದರ್ಭದಲ್ಲಿ ಹೇಳಿದರು. ನಾನು ನಿವೃತ್ತಿ ಹೊಂದುತ್ತಿದ್ದೇನೆ ಎಂದು ಈ ಸಂದರ್ಭದಲ್ಲಿ ಹೇಳಿದರು. ಮತ್ತು ಈ ಸಭೆಗೆ ಉಪಸ್ಥಿತರಿದ್ದ ಹುಕ್ಕೇರಿ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಹಾಗೂ ಇನ್ನೂ ಹಲವು ಗಣ್ಯ ಮಾನ್ಯರು ಈ ಸಭೆಯಲ್ಲಿ ಭಾಗಿಯಾಗಿದ್ದರು.
ಪಾದಗಳನ್ನು ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ,
Bureau report Gangadhara S Shiragavi, GS5 TV Kannada news, Hukkeri.
ಸರ್ಕಾರಿ ಕಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಹೊಸೂರು ತೋಟ SDMC ವತಿಯಿಂದ ಇಲ್ಲಿ ತಮಗೆ ನೌಕರಿ ಸಿಕ್ಕಾಗಿನಿಂದ ಏನು ಕರ್ನಾಟಕ ಘನ ಸರ್ಕಾರ ಶಾಲೆ ಟೀಚರ್ ಅಂತ ಅವ್ರಿಗೇನು ಆದೇಶ ಕೊಟ್ಟರು, ಆ ಸಿಕ್ಕಾಗಿನಿಂದ ರಿಟೈರ್ಡ್ ಆಗುವವರೆಗೆ ಬಹುಶಃ ಇದು HL Pujeri ಅವರ ಗುಣದ ಮೇಲೆ ಇದು ಅವಲಂಬಿಸಿದೆ. ನೌಕರಿ ಎಂದು ಮಾಸ್ತರ್ದ ಅಪಾಯಿಂಟ್ಮೆಂಟ್ ಆತು ಅಂದ್ ಬಂದು ಇಲ್ಲೇ ಜಾಯಿನ್ ಆಗ್ಯಾರು. ಇವತ್ತು ಇಲ್ಲೇ ರಿಟೈರ್ಡ್ ಆಗಾಕತ್ತದ. ಬಹುಶಃ ಭವಿಷ್ಯತ್ನಲ್ಲಿ ಇದೊಂದು ದೊಡ್ಡದಾಗಿರ್ತಕ್ಕಂಥ ಒಂದು ಉದಾಹರಣೆ. ಯಾಕಂದ್ರೆ ಮಾಡ್ಕೊಂಡು ಹೆಂಡ್ರ ಗಂಡ ಹೆಂಡತಿ ಜನ್ಮ ನಮ್ಮ 30 ವರ್ಷ ನಾಟಕ ಹಿಡಿದಿಲ್ಲ. ಆದ್ರೆ ಬೇರೆ ಊರಿಂದ ಬಂದು ಈ ಊರಾಗ ಎಲ್ಲ ಹಿರಿಯರು, ಶಿಕ್ಷಣ ಪ್ರೇಮಿಗಳು, ಪಾಲಕರು, ಇಲ್ಲಿರ್ತಕ್ಕಂಥ ಎಲ್ಲ ಜನರನ್ನ ಮನಸ್ಸು ತುಂಬ ಹಚ್ಕೊಂಡು ಆ ಮಕ್ಕಳ ಸೇವೆಯನ್ನು ಮಾಡ್ತಾ ಅವರೆಲ್ಲ ಮನಸ್ಸನ್ನು ಗೆಲ್ಲೋದ್ರ ಮುಖಾಂತರ ತಮ್ಮ 30 ವರ್ಷಗಳ ಅಖಂಡ ಸೇವೆಯನ್ನು ಇದು ಒಂದೇ ಶಾಲೆ ಮಾಡೋದ್ರ ಮುಖಾಂತರ ಇವತ್ತು ಅವರು ನಿವೃತ್ತಿ ಆಗ್ತಾ ಇದ್ದಾರೆ. ನಿವೃತ್ತಿ ಅಂದ್ರೆ ಅದು ಒಂದು ನಿವೃತ್ತಿ ಅಂದ್ರೆ ಅದೊಂದು ವಯಸ್ಸಿನ ಪ್ರಕಾರ ಆಗಬೇಕಾಗಿರ್ತಕ್ಕಂಥ ಒಂದು ವಿಧಾನ, ಅದು ನಿವೃತ್ತಿ ಆಗ್ತದ. ಆದ್ರೆ ಈಗ ಮನುಷ್ಯನಿಗೆ ಎಲ್ಲಿ ಮಟ್ಟ ಹುಮ್ಮಸ್ಸಿರ್ತದ, ಎಲ್ಲಿ ಮಟ್ಟ ಸಮಾಜದ ಜವಾಬ್ದಾರಿ, ನಂದು ಜವಾಬ್ದಾರಿ ಅದ, ಸಮಾಜಕ್ಕೆ ನಾ ಇನ್ನೂ ಸಲ್ಲಿಸಬೇಕು, ಸಮಾಜಕ್ಕೆ ಇನ್ನೂ ನಾ ಕೊಡುಗೆಯನ್ನು ಕೊಡಬೇಕು ಅನ್ನುವಂಥ ಮನೋಸ್ಥಿತಿ ಎಲ್ಲಿವರೆಗೆ ಅದ ಅಲ್ಲಿವರೆಗೆ ಮನುಷ್ಯ ನಿವೃತ್ತಿ ಹೊಂದುವುದಿಲ್ಲ. ಆ ಒಂದು ನಿವೃತ್ತಿ ಜೀವನದ ಏನು SDMC ವತಿಯಿಂದ ಇವತ್ತು ದಿವಸ ಈ ಅವರ ನಿವೃತ್ತಿ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ಮಾಡಿದ್ದನ್ನು ಕೇಳಿ ಬಹಳ ಸಂತೋಷವಾಯಿತು. ಅದಕ್ಕೆ ಅವರಿಗೆ ಇವತ್ತು ರೈತನನ್ನ ರೈತಿದ್ದಾಗ ನಮ್ಮ ಹೊಟ್ಟೆ ತುಂಬ್ತದ, ಅದನ್ನು ನಾವು ಹೇಳ್ತೀವಿ, ನೀವು ಹೇಳ್ತೀರಿ, ಎಲ್ಲರೂ ಕೇಳ್ತೀವಿ. ಇವತ್ತು ನಮ್ಮ ಯೋಧರಿದ್ರಾಗ ನಮ್ಮ ದೇಶದ ಸಂರಕ್ಷಣೆ ನಮ್ಮ ಸಂರಕ್ಷಣೆ ಆಗ್ತದ, ಅದನ್ನು ನಾವು ಹೇಳ್ತೀವಿ, ನೀವು ಹೇಳ್ತೀವಿ. ಆದ್ರೆ ಈ ರೈತ ಯೋಧ ಎಲ್ಲಿಂದ ಹೊರಗೆ ಬರ್ತಾರಂದ್ರೆ ಮೂರನೇ ಕಣ್ಣಾಗಿರ್ತಕ್ಕಂಥ ಶಿಕ್ಷಣ ರಂಗದಿಂದ ಇವತ್ತು ದಿವಸ ಹೊರಗೆ ಬರ್ತಾರ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕಂದ್ರೆ ಇವತ್ತು ಮೂರೂ ಜನ ದೇಶಕ್ಕಾಗಿ, ಈ ಜಗತ್ತಿಗಾಗಿ, ಮೂರೂ ಜನರು ಇವತ್ತು ಈ ಸಮಾಜಕ್ಕಾಗಿ ಬೇಕಾಗಿರ್ತಕ್ಕಂಥ ವೃತ್ತಿಪರ ಜನ. ಇವತ್ತು ಶಿಕ್ಷಕರು, ಗುರುಗಳು, ಗುರುಮಾತೆಯರು ಇಲ್ಲದೆ ಹೋದರೆ ನಮಗೆ ವಿದ್ಯೆಯನ್ನು ಕೊಡುವವರು ಯಾರು ಅನ್ನುವಂಥ ಪ್ರಶ್ನೆ ಬರ್ತದೆ. ಇವತ್ತು ನಮ್ಮ ದೇಶದಲ್ಲಿ ನಮ್ಮ ರೈತರು ಇಲ್ಲದೆ ಹೋದರೆ ನಮ್ಗೆ ಹೊಟ್ಟೆಗೆ ಯಾರನ್ನ ಕೊಡೋರು ಅನ್ನುವಂಥ ಪ್ರಶ್ನೆ ಬರ್ತದೆ. ಅಥವಾ ಈ ನಮ್ಮ ದೇಶವನ್ನು ಕಾಯುವಂಥ ತಮ್ಮ ತಂದೆ ತಾಯಿ ಎಲ್ಲ ಬಳಗವನ್ನು ಬಿಟ್ಟು ಇವತ್ತು ದಿವಸ ನಮ್ಮ ದೇಶ ಕಾಯುವಂಥ ಯೋಧರು ಇಲ್ಲದೆ ಹೋದರೆ ನಾವು ಇಲ್ಲಿ ಕುಂತು ನಿಂತು ನಾವು ಮಾತಾಡೋದು ಬಹಳ ಕಠಿಣ ಆಗುತ್ತೆ. ಅದಕ್ಕಾಗಿ ಈ ಮೂವರನ್ನು ಸಂರಕ್ಷಣೆ ಮಾಡುವಂಥ ಕೆಲಸ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳದಾಗಿದ್ದು, ಆ ನಿಟ್ಟಿನಲ್ಲಿ ರೈತರಿಗೆ ಮತ್ತು ಯೋಧರಿಗೆ ಕೊಡುವಂಥ ಎಲ್ಲ ರೀತಿಯ ಗೌರವವನ್ನು ಮೂರನೇ ಕಣ್ಣಾಗಿರ್ತಕ್ಕಂಥ ಈ ಶಿಕ್ಷಕರಿಗೆ, ಗುರುಗಳಿಗೆ, ಗುರುಮಾತೆಯರಿಗೆ ನಾನು ವೈಯಕ್ತಿಕವಾಗಿ ಈ ಸಂದರ್ಭದಲ್ಲಿ ನಾ ಎಲ್ಲರನ್ನೂ ನೆನೆಸಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಅವರು ಒಂದು
ಮಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣೇ ತ್ರಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಪ್ರಾತಸ್ಮರಣೀಯ ಗುರುದೇವರನ್ನ ಸ್ಮರಣೆ ಮಾಡ್ಕೊಳ್ತಾ ಸರ್ಕಾರಿ ಕಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಹೊಸೂರು ತೋಟ ಇವತ್ತು ಎಚ್.ಎಲ್. ಪೂಜಾರಿ ಗುರುಗಳ ಬೀಳ್ಕೊಡುವ ಸಮಾರಂಭದ ಉದ್ಘಾಟಕರಾಗಿ, ಎಚ್.ಎಲ್. ಪೂಜಾರಿ ಅವರ ಹಿತೈಷಿಗಳಾಗಿ ಆಗಮಿಸಿ ತಮ್ಮ ಪ್ರೀತಿಯ ನುಡಿಗಳನ್ನಾಡಿರುವ ಮಾಜಿ ಸಂಸದರು, ಜನಪರ ಕಾಳಜಿಯನ್ನು ಹೊತ್ತು ನಿರಂತರವಾಗಿ ಕಾರ್ಯವನ್ನು ಮಾಡುತ್ತಾ ಬಂದಿರುವ ಸನ್ಮಾನ್ಯ ಶ್ರೀ ರಮೇಶ್ ವಿಶ್ವನಾಥ್ ಕತ್ತಿಯವರೇ, ಯಾಕ ಅಂತಂದ್ರ ಯಾವಾಗ ನಾವೇನಾರ ಚಂದ ಕಲಿಸ್ತೀವಿ, ಆಗ ಅವ್ರು ಹೇಳ್ತಾರೆ, ನಮ್ಮ ಊರೊಳಗೆ ಇರ್ಲಿ ಅಂತ ಹೇಳಿ ಬಯಸ್ತಾರೆ. ಆ ನಿಟ್ಟಿನೊಳಗೆ ನಮ್ಮ ಎಚ್.ಎಲ್. ಪೂಜಾರಿ ಸರ್ ಅವರು ಈ ಊರೊಳಗೆ ಬರೀ ಕೇವಲ ಶಿಕ್ಷಕರು ಅಷ್ಟೇ ಆಗಿರ್ಲಿಲ್ಲ, ಈ ಹೊಸೂರಿನ ಮಗ ಆಗಿಯೂ ಕೂಡ ಕೆಲಸವನ್ನ ಮಾಡಿದ್ದಾರೆ. ಜೊತೆಗೆ ಇನ್ನೊಂದು ಮಾತನ್ನ ನಿಮ್ಗೆ ಗೊತ್ತಿರ್ಲಿ, ನಾನು ಯಾಕೆ ರಮೇಶ್ ಕತ್ತಿ ಅವ್ರು ನಾನು 1992ರೊಳಗ ಪಟ್ಟಾಧಿಕಾರ ಆಯ್ತು ನಮಗೆ. ಅದಾದ ಮೇಲೆ ಮೊದಲನೇ ದಿನ ಫಸ್ಟ್ ಉಮೇಶ್ ಕತ್ತಿ ಅವ್ರು ಆಗನೇ ಇಲೆಕ್ಷನ್ ನಿಂತಿದ್ದು. ಅದಾದ್ಮೇಲೆ ನಂತರ ಇವರು ಬಹುಶಃ ನಿಮ್ಗೆ ಗೊತ್ತಿರ್ಬೇಕು, ನಂತರ ಇವರು ಹೀರಾ ಶುಗರ್ ಫ್ಯಾಕ್ಟರಿ ಅಧ್ಯಕ್ಷರಾದರು. ಆಗಿಂದ ನನಗೆ ಇನ್ನೊಂದು ಏನಂತಂದ್ರೆ, ನಾವು ಸ್ವಲ್ಪ ಹೆಚ್ಚು ಕಡಿಮೆ ಇವ್ರಿಗಿಂತ ಒಂದು 5-6 ವರ್ಷ ಸಣ್ಣವ್ರ ಅಟ್ಟನ. ಆದ್ರೆ ಇವ್ರದ್ದೆಲ್ಲ ವಜನ್ ನೋಡ್ತಿದ್ವಲ್ಲ ನಾವು. ಆಗ ಬರುದು, ಫ್ಯಾಕ್ಟ್ರಿ ಮುಂದೆ ಮತ್ತೊಂದು ಗಾಡಿ ಹೋಗುದು, ಏನೋ ಮಾರಾಯಣ ಅವರು. ಆಮೇಲೆ ಆದ್ರೆ ಯಾವತ್ತೂ ಕೂಡ ಹೊಸ ಹೊಸ ತೇರಿ ಇರ್ತದ ಅವ್ರಿಗೆ. ನನಗೆ ಬಂದ ಕೂಡಲೇ ಹೇಳಿದ್ರು, "ಏನ್ ಎಷ್ಟೊತ್ತಿಗೆ ಹೋಗಿಲ್ಲ?" 12:30ಗೆ ಮನೆಗೆ ಹೋಗ್ತೀನಿ. ಯಾಕೆ ಕೇಳ್ತಾರೆ? ಏ, ನಾವು ಮೊದಲು ಆರೋಗ್ಯ ಚೆನ್ನಾಗಿರ್ಬೇಕು. ಸ್ಟೈಲು ರೋಗದ ಫೈಲು ನೋಡಯ್ಯ, ಅದರಿಂದ ಸುಡುವುದು ಆರೋಗ್ಯದ ಕೊಯ್ಲು ಕಾಣಯ್ಯ. ಆರೋಗ್ಯ ಚೆನ್ನಾಗಿದ್ದರೆ ಯೋಗ್ಯ ವಿಚಾರ ಬರುವವ ನೋಡಯ್ಯ. ಹುಕ್ಕೇರೀಶನ ವಚನ ಅರಿತು ಸಹಜ ಬದುಕು ನಡೆಸಯ್ಯ. ಆ ನಿಟ್ಟಿನೊಳಗ ಆರೋಗ್ಯ ಚೆನ್ನಾಗಿತ್ತಂದ್ರೆ ಎಲ್ಲರೂ ಹೊಗಳೇ ಹೊಗಳ್ತಾರೆ. ಅದಕ್ಕೆ ಇವತ್ತು 60 ಆದ್ರೂ ಇನ್ನೂ ಹುಡುಗಾಗಿ ಯಾಕದಾರ ಅಂತಂದ್ರೆ ಅವರ ಆರೋಗ್ಯದ ಬಗ್ಗೆ ತುಂಬಾ ಕಾಳಜಿ ವಹಿಸ್ತಾರೆ. ಅವ್ರು ಹೇಳಿದ್ರು, ಬಹಳಷ್ಟು ಜನ ನಮ್ಗೆ ಅನಿಸ್ತಿತ್ತು ಒಂದ್ 2-3 ದಿನದಿಂದ ನಮಗೆ ಯಾಕೆ ಕಂಟಿನ್ಯೂ ನಾವು ಹೀಟ್ ಆಗೋದು, ಅದನ್ನ ತಗೋ ಈ ಹಾಕ್ತಿದ್ದು. ಇವತ್ತು ಅವ್ರು ಹೇಳಿದ್ರಲ್ಲ, ಕೇವಲ ನೀರಷ್ಟೇ ಕುಡಿಯೋದ್ರಿಂದ ಏನಾಗ್ತದೆ? ನನಗೇನು ಈ ಮನುಷ್ಯ ರಾಜಕಾರಣಿನೋ, ಡಾಕ್ಟ್ರು, ಇಂಜಿನಿಯರು, ನನಗೆ ಇದು ಇನ್ನೂ ಅರ್ಥನ ಆಗವಲ್ರಿ, ಇನ್ನೂ ಅರ್ಥ ಆಗವಲ್ರಿ. ಎಲ್ಲದರಲ್ಲಿನೂ ಕೂಡ ಅಧ್ಯಯನ ಮಾಡಿ ಹೇಳುವಂಥವ್ರು, ಪ್ರತಿಯೊಂದನ್ನು ಕೂಡ ಹೆಸರ ನೋಡಂಗಿಲ್ಲ, ಎಲ್ಲೂ ನೋಡಂಗಿಲ್ಲ, ಮುಖ ನೋಡಿ ಅವ್ರ ಹೆಸರು ಕರಿತಿರ್ತಾರೆ. ಅಂದ್ರೆ ಆ ಜ್ಞಾಪಕ ಶಕ್ತಿನೂ ಕೂಡ ಅಷ್ಟೇನೆ. ಆ ನಿಟ್ಟಿನೊಳಗೆ ಇವತ್ತು ಅವ್ರು ಹೇಳಿದ್ರು, ನೀವು ಇನ್ನು ಮನ್ಯಾಗ ಮೊದಲೆಲ್ಲ ನಿಮ್ಗೆ ಗೊತ್ತಿರಲಿ, ಮೊದಲ ಬ್ಯಾಸಿಗೆ ಬಂತಂತಂದ್ರ ಪ್ರತಿಯೊಂದು ಮಣಿ ಮುಂದೆ ಅಂಬ್ಲಿ ಗಡಿಗಿರ್ತಿತ್ತು. ಎಲ್ಲರೂ ಹಾಕಿ ಅಂಬ್ಲಿ ಕೊಡ್ತಿದ್ರು. ಈಗೆಲ್ಲ ಹೋಗಿದಾವ. ಯಾಕಂತಂದ್ರೆ ನಾವು ಏನ್ ಮಾತಿದ್ರೆ ಚಾ, ಕಾಫಿ ಇದ್ರೊಳಗೆ ಹೊಂಟಿರ್ತೀವಿ. ಅದಕ್ಕಾಗಿ ಬಹುಶಃ ಇನ್ನು ಮೇಲೆ ನಾ ಪೂಜಾರಿ ಸರ್ ಒಂದು ಕಿವಿ ಮಾತನ್ನ ಏನು ಹೇಳ್ತೀನಿ ಅಂತಂದ್ರೆ, ನೀವು ಕೆಲಸ ಮಾಡ್ರಿ, ಆದ್ರೆ ಆರೋಗ್ಯದ ಕಡೆನೂ ಕೂಡ ಗಮನ ಕೊಡಿ ಅನ್ನೋ ಮಾತನ್ನ ಹೇಳ್ತಾ, ಈ ಶಾಲೆಯೊಳಗೆ ಬಹಳಷ್ಟು ಜನ ಅಭಿಮಾನಿಗಳಿದಾರೆ. ನಮ್ಮ ಪಾಟೀಲ್ ಸರು, ಇವತ್ತೆಲ್ಲರೂ ಅವರ ಟೀಚರ್ಸು ಎಲ್ಲರೂ ಅಭಿಮಾನದಿಂದ ಅವ್ರಿಗೆಲ್ಲ ಬಂಗಾರದಂತ ಮನುಷ್ಯನಿಗೆ ಬಂಗಾರ ತೊಡಿಸಿರಿ ನೀವು, ಅದರಲ್ಲಿ ಎರಡು ಮಾತಿಲ್ಲ. ಎಲ್ಲರೂ ಕೂಡಿ ಅವರಿಗೆ ಸನ್ಮಾನವನ್ನ ಮಾಡಿದಿರಿ, ಇನ್ನೂ ಮಾಡೋರಿದ್ದೀರಿ. ನಾವಿನ್ನು ಹೆಚ್ಚಿಗೆ ಮಾತಾಡಂಗಿಲ್ಲ. ಒಬ್ಬ ಬಂದ ತಕ್ಷಣ ಸಾವುಕಾರ ಹೇಳಿದ್ ಒಂದ ಮಾತು ಅಜ್ಜ.
ಪಂಚಾಯತ್ ಸದಸ್ಯರು, ಈ ಭಾಗದ ಹಿರಿಯರು, ಈ ಶಾಲೆಯ ಭೂತಾನಿಗಳಿಗೆ ಅಂತ ಭೀಮಣ್ಣ ಜನ ರಾಮೋನಟ್ಟಿ ಅವರೇ, ಬೀಳ್ಕೊಡು ಸಮಾರಂಭದ ಕಾರ್ಯಕ್ರಮ ಇಲ್ಲಿ ನಡಿಬೇಕಾದ್ರೆ ಇದಕ್ಕೊಂದು ಸಾಕಷ್ಟು ಕಾರಣಗಳದಾವು. ನಾನು 1995ರಲ್ಲಿ ತಾಲೂಕು ಪಂಚಾಯತಿ ಮೆಂಬರ್ ಆಗಿ ಆಯ್ಕೆಯಾಗಿದ್ದೀನಿ ಇದೇ ಕ್ಷೇತ್ರದಿಂದ. ಸುಮಾರು ಎಷ್ಟು ನನಗೆ ಹಳ್ಳಿದ್ದು ಅಂದ್ರೆ ಆರಿಸಿ ಬರ್ಬೇಕಾದ್ರೆ ಬಡಕುಂದ್ರಿ, ಯರಗಟ್ಟಿ, ಯರ್ನಾಳ್, ಹೊಸೂರು, ಇಂಗ್ಳಿ, ನಿರ್ವಾನಟ್ಟಿ, ಹುನ್ನೂರು, ಹುನ್ನೂರು RC labour camp, 8 ಹಳ್ಳಿಗೆ ನಾನು ಆಯ್ಕೆಯಾಗಿ ಬಂದಿದ್ದೀನಿ. ಅವಾಗ ದೊಡ್ಡ ಸಾಹುಕಾರ ನಂಗೆ ಟಿಕೆಟ್ ಕೊಟ್ಟಿದ್ದರು, ನಿಲ್ಲ ಇಲ್ಲಿ ಅಂದರು. 95ರಾಗ ಹುಕ್ಕೇರಿ ಅವ್ರ ಮತಕ್ಷೇತ್ರ ಪೂರ್ವ ಭಾಗ ಪಶ್ಚಿಮ ಭಾಗ ಇದ್ದಾಗ ಅವ್ರು ಟಿಕೆಟ್ ಕೊಟ್ಟಾಗ ನಂಗೆ ಹೇಳಿದ್ರು, ಇಲ್ಲ ಅಲ್ಲಿ ರೈತ ಸಂಘ ಭಾಳ ಐತಿ, ನಾಯಕರ ಪ್ರಭಾವ ಹೆಚ್ಚೈತಿ ಅಲ್ಲಿ, ಚಲ್ ನೀನು ಅಲ್ಲಿ ಆರಿಸ್ಬೋದು ಗ್ಯಾರಂಟಿ ಅಲ್ಲೋ, ನಿನ್ನ ಪ್ರಯತ್ನ ನೋಡು ಅಂದರು. ಹಂಗಂದ್ರೆ ನಂಗೆ ಟಿಕೆಟ್ ಕೊಟ್ಟರು. ಗುಡ್ಸಿ ಸುಂದರ ನನಗೆ ಕರೆದು ಹೇಳ್ರು ಅವ್ರು, ಸುಂದರ ಇವ್ ಬರ್ತಾ ಇಲ್ಲ ನೋಡು, ಟಿಕೆಟ್ ಕೊಡತ್ತೀರಿ, ಆರಿಸಿ ಬರ್ತಾ ಇಲ್ಲ ನೋಡು ಅಂದರು. ಇಲ್ರಿ ಹೆಂಗಾರ ಮಾಡಿ ಅವ್ನು ಪ್ರಯತ್ನ ಮಾಡಿ ತರ್ತೇವ್ರಿ ಅಂದರು. ಅವಾಗ ತಮ್ಮ ಇಲ್ಲಿ 8 ಹಳ್ಳಿ ಜನರ ಆಶೀರ್ವಾದದಿಂದ ನಾ 95ರಾಗ ತಾಲೂಕು ಪಂಚಾಯತಿ ಮೆಂಬರ್ ಆಗಿ ಆಯ್ಕೆ ಆಗಿ ಆರಿಸಿ ಬಂದ ನಂತರ ಕೇವಲ ನಂದು 15 ತಿಂಗಳಾಗಿತ್ತು. ನನ್ನ ಬಾಯಿಂದ 15 ತಿಂಗಳಾಗೋದಕ್ಕೆ ನಂದು TC ಹೆಚ್ಚಾಗಿತ್ತು. TC ಹೆಚ್ಚಾಗಿದ್ದ ತಕ್ಷಣ ನನಗೆ ಆರ್ಡರ್ ಆಯ್ತು. ನನಗೆ DDPI ಆಫೀಸಿಂದ ಆರ್ಡರ್ ಆಯ್ತು. ನಿನಗೆ ನನ್ನ ಕ್ಲಾಸ್ಮೇಟ್ ಹೇಳ್ಕೊತ ಬಂದ್ರು, ಏ ನಿಂದು ಹೆಸರೈತಿ, ನಿಂದು ಅಪಾಯಿಂಟ್ಮೆಂಟ್ ಆಗಿದೆ, ನಿಂದು ಹೆಸರು ಐತಿ ನೋಡಂದ್ರು. ಅವಾಗ ನಂದು ಆರ್ಡರ್ ಬತ್ತು. ಅವಾಗ ಪೋಸ್ಟ್ಲಿ ಆರ್ಡರ್ ಬರ್ತಿದ್ದು, ಹಿಂಗೆ ಕೌನ್ಸಿಲಿಂಗ್ ಎಲ್ಲ ಇರಕ್ಕಿಲ್ಲ. ಅವಾಗ ಬಂದಾಗ ದೊಡ್ಡ ಸಾವುಕಾರದಾಗ ಸುಂದರನ ಕರ್ಕೊಂಡು ಹೋದ ನಾನು. ಹೇಳಿದ್ರು, ಇಲ್ರಿ HL ಹಿಂಗೆ ಆರ್ಡರ್ ಆತ್ರಿ, ಮತ್ತು ನೌಕರಿ ಬರ್ತಿರ್ತಾನೆ. ದೊಡ್ಡ ಸಾವುಕಾರ ಅಂದ್ರು, ಸುಂದರ ನನ್ನ ಬ್ಯಾಕಡ್ರಿ, ಇವ್ನು ಯಾಕೆ ನಿಲ್ಲಿಸಿದ್ವಿ, ಒಂದು TCH ಆಗಿತ್ತು ನನಗೆ ಯಾಕೆ ಹೇಳಿರುತ್ತೆ ಬ್ಯಾಕಡ್ರಿ ಮತ್ತು ಹಂಗ ನಾನು ಏನಾಗ ವಯಸ್ಸಿತ್ತು, ಬಿಸಿ ರಾಜಕೀಯ ಚಟ ಇತ್ತು ನನಗೆ. ನಾ ಏನು ಹಂಗಾರೆ ಬಿಡ್ತಾನೆ ತಗೋರಿ ನೌಕರಿ ಏನೇ ಮೆಟ್ಲು ಬಿಡ್ದನು ಮೊದಲು ಸಹಜರಾಗ ಅನ್ಸಿನ. ಅವಾಗ ಈ ಹಳ್ಳಿ ಈ ಕ್ಷೇತ್ರ ಅವಾಗ ಸಾವುಕಾರ ಹೇಳಿದಂಗೆ ಈಗ ಸಾಲಿ ಮಂಜೂರು ಮಾಡ್ಕೊಂಡ್ ಬಂದಿರ ಭೀಮನ್ ಸಾವುಕಾರ. ಬಂದಾಗ ಈ ಸಾಲಿ ಗುದ್ಲಿ ಪೂಜಾಕ್ ನಾನು ಬಂದೀನಿ, ತಾಲೂಕ್ ಪಂಚಾಯತಿ ಮೆಂಬರ್ ಆಗಿ ಗುದ್ಲಿ ಪೂಜಾಕ್ ಬಂದೀನಿ. ಆಮ್ಯಾಗ ಮತ್ತೆ ನಾವು 15 ತಿಂಗಳಾಗ ನಾ ಆರ್ಡರ್ ಕೇಳ್ರು ಸಾವುಕಾರಕ್ಕೆ ಹೋಗಿ ದೊಡ್ಡ ಸಾವುಕಾರ ಭೇಟಿ ಆದ್ನಿ. ಅವ್ನು ದಾಸಾಪ್ಗಳು ಕರೆದ ವಿಮಾನ ಸಾವುಕಾರನ ಕರ್ಕೊಂಡು ಹೋಗಿದ್ರು. ದೊಡ್ಡ ಸಾವುಕಾರದಾಗ ದೊಡ್ಡ ಸಾವುಕಾರ ಏನಂದ್ರು, ವಿಮಾನ ಸಾವುಕಾರ ಅಂದ್ರೆ ಎಲ್ಲಿ ಬೇಕಂತ ಅವ್ನು ಕೇಳ್ರು. ಅವಾಗ ಕೌನ್ಸಿಲಿಂಗ್ ಇರಕ್ಕಿಲ್ಲ. ಅವಾಗ ಇಲ್ಲೇ ನಮ್ಮ ನನ್ನ ಕ್ಷೇತ್ರದಾಗ ಇರ್ಲಿ ಹೊಸರ್ಕ, ಮತ್ತು ನಮ್ಮಲ್ಲಿ ಏನೋ ಸಾಲಿಗೆ ಐತಿ ಇಲ್ಲೇ ತಗೋತೇನೆ ರೀ ಅವ್ರಿಗೆ ಹೇಳ್ರು. ಅಟಗುಡ್ದಾಗ ಕುರ್ಪಿನ ದಾಸಾಪ್ಗಳನ್ನ ದೊಡ್ಡ ಸಾವುಕಾರ ಕರೆದ HL ಕೊಡ್ರತ್ತೆ ಇಲ್ಲೇ ಕೊಡ್ರತ್ತೆ ಹೇಳ್ರಿ. ಇಲ್ಲೇ 350 ಕೊಟ್ಟು ಆರ್ಡರ್ ಬಡಿಸ್ಕೊಟ್ರ ಮತ್ತೆ. ಅವತ್ತಿನಿಂದ ಇವತ್ತಿನವರೆಗೆ ನಮ್ಮ 30 ವರ್ಷಗಳ ಸುದೀರ್ಘವಾದ ಸೇವೆ ಹೊಸೂರು ಗ್ರಾಮದಲ್ಲಿ ಸಲ್ಲಿಸಿದ್ದೇನೆ. ಇಲ್ಲಿ ನನಗೆ ಅಷ್ಟಿಷ್ಟು ಪ್ರೀತಿ ವಿಶ್ವಾಸ ಅಂದ್ರೆ ನಮ್ಮ ಬಡಕುಂದ್ರಿಕ್ಕಿಂತ ಹೆಚ್ಚು ನನಗೆ ಹೊಸೂರು ಗ್ರಾಮದಾಗ ಭಾಳ ಗೌರವ ಕೊಟ್ಟಿದ್ದಾರೆ ನನಗೆ.
ಇಲ್ಲಿ ತಾಯಂದಿರ, ಅಕ್ಕ ತಂಗಿಯರ, ಅಣ್ಣ ತಮ್ಮಂದಿರ ಭಾಳ ಅಂದ್ರೆ 95ರಾಗ ನಾ ಹಾಜರಾದ ತಕ್ಷಣ ಗುಡಿಯಾಗ ಸಾಲಿ ಇತ್ತು ನಂದು. ಒಂದು ಚೀಲ ಹಾಸ್ಕೊಂಡಿನಿ, ಒಂದು ಟ್ರಂಕ್ ಇತ್ತು, ಒಂದು ಒನ್ ಮರಸ್ಟರ್ ಒಂದು ಕೊಟ್ಟಿದ್ರು, ಅಲ್ಲೇ ಕಲ್ಸ್ಕೊತ ಕುಂತೀನಿ. ಆಮ್ಯಾಗ ಗುಡ್ಸಿ ಟೀಚರ್ ಅಂತ ಶಂಕೇಶ್ವರದವ್ರನ್ನ ಇಲ್ಲಿ ಆಯ್ಕೆಯಾಗಿ ಬಂದರು. ಅವರು ನಾವು 8 ವರ್ಷ ಒಂದು ಆ ಗುಡಿಯಾಗ ಕಾಸನ್ನ ತಂಗಿಕ್ಕಿಂತ ಹೆಚ್ಚು ಸೇವೆ ಸಲ್ಲಿಸಿದ್ರು. ತದನಂತರ ಸಹೋದರನ KS Patil sir ಬಂದರು, ಅವರು 11 ವರ್ಷ ಸೇವೆ ಸಲ್ಲಿಸಿದರು. ತದನಂತರ ಈಗ ಮಾದೇವಿ ಕಡಾಡಿ ಸಹೋದರಿ, ಇವರು 11 ವರ್ಷ ಸೇವೆ ಸಲ್ಲಿಸಿದ್ರು. ಒಟ್ಟು ನನ್ನ 30 ವರ್ಷ ಸೇವೆ ಅವ್ರ ಮೂರು ಮಂದಿ ಅಸಿಸ್ಟೆಂಟ್ ಶಿಕ್ಷಕರ ಒಳಗೆ ನಂದು ಸಂಪೂರ್ಣ ಆತು. ಯಾಕಂದ್ರೆ ಅವ್ರನ್ನ ಯಾಕೆ ನೆನೆಸ್ಬೇಕಂದ್ರೆ ಅವರ ಸಾಲಿ ಬದ್ದಲ ಗುಡಿಸಿ ಟೀಚರ್ ಆಗಲಿ, ಪಾಟೀಲ್ ಸರ್ ಆಗಲಿ, ಕಡಾಡಿ ಟೀಚರ್ ಆಗಲಿ, ಈ ನಮ್ಮ ಸಾಲಿ DPP ಸಾಲಿ ಹೆಂಗೈತೆ ಅಂದ್ರೆ ಇಂಗ್ಲೀಷ್ ಮೀಡಿಯಂ ಹೋಲುವಷ್ಟು ಮಟ್ಟಕ್ಕೆ ಬೆಳೆಸಿದೇವೆ ನಾವು ಸಾಲಿ. ನಮ್ಮಲ್ಲಿ ಎರಡೊಂದು ಬಗ್ಗೆ ಮಕ್ಕಳ ಉಲ್ಟಾ ಹೇಳ್ತಾವೆ. ಅಡ್ಮಿಷನ್ ಮಾಡಕ್ಕೆ ಒಬ್ಬೊಬ್ಬರ ಮನೆ ಮನೆ ಹೋಗಿ ಅಡ್ಮಿಷನ್ ಮಾಡ್ರಿ, ಅಡ್ಮಿಷನ್ ಮಾಡ್ರಿ ಅಂತ ಕೇಳ್ತಾರೆ. ನಾವು 30 ವರ್ಷ ಆತು ನಾ ಬಂದಾಗಿಂದ ಇಲ್ಲಿವರೆಗೆ ಯಾರು ನಾವು ಅಡ್ಮಿಷನ್ ಮಾಡಿರ್ತೀವಿ, ಯಾರ ಮನೆಗೂ ಎಲ್ಲೂ ಹೋಗಿಲ್ಲ. ಪಾಲಕರನ್ನ ಬಂದು ಇಲ್ಲಿ ಹೆಸರು ಹಚ್ತಾರೆ ಒಂದನೇ ಕ್ಲಾಸ್. ಯಾಕಂದ್ರೆ ಇಲ್ಲಿ ಕೊಡುವಂಥ ಶಿಕ್ಷಣ ಮತ್ತು ಯಾಕಂದ್ರೆ ಮೂರು ಮಂದಿ KS Patil sir BA B.Ed, ಮತ್ತು ಗುಡಿಸಿ ಟೀಚರು ಸೈನ್ಸ್ ಹ್ಯಾಂಡ್, ಕಡಾಡಿ ಟೀಚರು BA hand. ಹಿಂಗಾಗಿ ಅವ್ರಿಗೆ ಮಕ್ಕಳು ಕಡಿಮೆ ಆದವು, ಅವ್ರ ಎಜುಕೇಷನ್ ಹೆಚ್ಚಾತು, ಒತ್ತ ಶಿಕ್ಷಣ ಕೊಡೋಕೆ ಭಾಳ ಅನುಕೂಲ ಆಯ್ತು. ಆ ದೃಷ್ಟಿಯಿಂದ ನಾವು ಆ ಮಕ್ಕಳನ್ನು ಉನ್ನತೀಕರಣಕ್ಕೆ ಮಾಡಿ ಇಲ್ಲಿಂದ ಮೊರಾರ್ಜಿ ಸ್ಕೂಲ್, ಮೊರಾರ್ಜಿ ಮಕ್ಕಳಿಗೆ ಆಯ್ಕೆ ಮಾಡ್ತೇವೆ ನಾವು. ಮೊರಾರ್ಜಿ ಕೋಚಿಂಗ್ ಕೊಡಿಸ್ತೇವೆ. ಇಲ್ಲಿಂದ ಮಕ್ಕಳು ಮೊರಾರ್ಜಿ ಆಯ್ಕೆ ಹೋಗಿದಾವು. ಈ ಸಾಲಿ ಪ್ರಾರಂಭ ಆಗಿ 30 ವರ್ಷ. 30 ವರ್ಷದಾಗ ನಾನಂತೂ 30 ವರ್ಷ ಇದ್ದವ, ನನ್ನ ಕಡೆ ಬಂದು ಮೂರು ಮಂದಿ ಹೋದವರ. ಎಷ್ಟು ಮಂದಿ ನೌಕರಿ ಹತ್ತಿರ್ಬೇಕಂದ್ರೆ 20 ಮಂದಿಯಾಗ 12 ಮಂದಿ ಸರ್ಕಾರಿ ನೌಕರಿ ಅದಾರು, ಎಂಟು ಮಂದಿ ಅರೆ ಸರ್ಕಾರಿ ನೌಕರಿ ಅದಾರು. 20 ಮಂದಿ ಈ ಭಾಗದಾಗ ಇದೇ ಏರಿಯಾದಾಗ ಅವ್ರು ನೌಕರಿ ಮಾಡ್ತಾರಂತ ನಾನು ಸಂತೋಷದಿಂದ ಹೇಳಕ್ ಇಷ್ಟಪಡ್ತಾ ಇದ್ದೆ. ದೊಡ್ಡ ಸಾವುಕಾರ ಇಲ್ಲಿ DPP ಸಾಲಿ ತೆಗೆದಾಗಿಂದ ಇಲ್ಲಿ ಏನು ತೆಗೆದ್ರು, ಇಲ್ಲಿ ಮಕ್ಕಳ 12 ಹುಡುಗರು ಸರ್ಕಾರಿ ಮಿಲಿಟ್ರಿ ಇರಬಹುದು, ಡಾಕ್ಟರ್ ಇರಬಹುದು, ನರ್ಸ್ ಇರಬಹುದು, ನೇವಿ ಇರಬಹುದು, ಪೊಲೀಸ್ ಇರಬಹುದು, ಎಲ್ಲರೂ ಸೇವೆ ಸಲ್ಲಿಸೋದ್ರಿಂದ ಇಲ್ಲಿ ವಡ್ರಾಳ್ ತೋಟದ ಮತ್ತು ಅಜ್ಜನಕಟ್ಟೆ ಏರಿಯಾದಾಗ ಸಾಕಷ್ಟು ಆರ್ಥಿಕ ಪರಿಸ್ಥಿತಿನೂ ಸುಧಾರಣೆ ಆಗಿದೆ. ಅಷ್ಟಷ್ಟು ಮಕ್ಕಳು ಬೆಳೆದ.